ಶತ್ರುವನ್ನು ಹೊಗಳಿದ ಈ ಮಾತು ಇಷ್ಟವಾಗದೆ ದುರ್ಯೋಧನನು, ರಾಧೇಯ, ಇವರು ನಮ್ಮ ಗುರುಗಳು, ದೊಡ್ಡವರು. ಇಂದ್ರ ಯಮಾದಿಗಳಿಗೂ ಇವರಿಗೆ ಸಮಾನರಲ್ಲ. ಕೇವಲ ಮನುಷ್ಯರನ್ನು ಕುರಿತು ಏಕೆ ಯೋಚಿಸಿಯಾರು? ಇವರು ಮನಸ್ಸು ಮಾಡಿದರೆ ಈ ಮೂರ್ಖ ಎಳೆ ನಿಂಬೆಕಾಯಿಯನ್ನು ಕೊಲ್ಲಬಲ್ಲರು. ಆದರೆ ಗುಟ್ಟೇನು ಗೊತ್ತೇ? ಇವನು ಗುರುಗಳ ಪ್ರೀತಿಯ ಶಿಷ್ಯನಾದ ಅರ್ಜುನನ ಮಗ. ಅದಕ್ಕೆ ಅವನನ್ನು ನೋಯಿಸಲು ಮನಸ್ಸು ಬಾರದೆ ರಕ್ಷಿಸುತ್ತಿರುವರು. ಅದರಿಂದಾಗಿಯೇ ಅವನು ಮನಸ್ಸು ಮಾಡಿ ಧೈರ್ಯದಿಂದ ನುಗ್ಗಿ ಬಂದಿರುವನು ಎಂದನು. ದುಶ್ಯಾಸನನು, ನಿನ್ನ ಮಾತು ನಿಜ ಅಣ್ಣ. ಅಭಿಮನ್ಯುವನ್ನು ಕೊಲ್ಲುವುದಕ್ಕೆ ಆಚಾರ್ಯನನ್ನು ನೇವಿಕೊಂಡರೇ ಆಗದು. ನಾನೇ ಅವನನ್ನು ಕೊಲ್ಲುತ್ತೇನೆ. ಇವನೊಬ್ಬ ಸತ್ತರೆ ದುಃಖವನ್ನು ತಡೆಯಲಾರದೆ ಪಾಂಡವರೆಲ್ಲರೂ ಸಾಯುತ್ತಾರೆ ಎಂದು ಅಭಿಮನ್ಯುವನ್ನು ಎದುರಿಸಿದನು. ಕೆಲ ಕ್ಷಣಗಳಲ್ಲೇ ಸೋತು ಅವನು ಪರಾರಿಯಾಗಲು ರಾಧೇಯನು ಅವನ ಸ್ಥಾನಕ್ಕೆ ಬಂದನು. ಸ್ವಲ್ಪ ಹೊತ್ತು ಯುದ್ಧ ನಡೆಯಿತಾದರೂ ಕೊನೆಗೆ ಅವನೇ ಸೋಲಬೇಕಾಯಿತು. ಅಭಿಮನ್ಯುವು ವ್ಯೂಹವನ್ನು ಒಡೆಯುವವರೆಗೂ ಪಾಂಡವರು ಅವನ ಹಿಂದೆಯೇ ಇದ್ದರು. ವ್ಯೂಹವನ್ನು ಒಡೆದು ಪ್ರವೇಶಿಸುವ ಸಮಯದಲ್ಲಿ ಅವನು ಹಿಂದೆ ತಿರುಗಿ ಅವರನ್ನೆಲ್ಲ ನೋಡಿ ಮೋಹಕವಾಗಿ ನಕ್ಕನು. ಅವರು ಅವನನ್ನು ನೋಡಿದ್ದು ಅದೇ ಕೊನೆ. ಶತ್ರು ಸೈನ್ಯದ ನಡುವೆ ಮಗು ಮಾಡಿದ ದಾರಿಯಲ್ಲಿ ನುಗ್ಗಬೇಕು ಎನ್ನುವಷ್ಟರಲ್ಲಿ ಗೋಡೆಯ ಹಾಗೆ ನಿಂತು ತಡೆದನು ಜಯದ್ರಥ. ದ್ರೌಪದಿಯನ್ನು ಕದ್ದೊಯ್ಯುವ ಪ್ರಯತ್ನದಲ್ಲಿ ಅರ್ಜುನ ಹಾಗೂ ತನ್ನಿಂದ ಪೆಟ್ಟು ತಿಂದ ಇವನಿಗೆ ಈಗ ನಮ್ಮನ್ನು ತಡೆದು ನಿಲ್ಲಿಸುವ ಧಾರ್ಷ್ಟ್ಯವೇ ಎಂದು ಭೀಮನಿಗೆ ನಗು ಬಂದಿತು. ಯುಧಿಷ್ಠಿರ, ಸಾತ್ಯಕಿ ಇಬ್ಬರೂ ಮೇಲೆ ಬಿದ್ದರೂ ಜಯದ್ರಥ ಮಿಸುಕಲಿಲ್ಲ. ಪದ್ಮವ್ಯೂಹದಲ್ಲಿ ಅಭಿಮನ್ಯು ಮಾಡಿದ್ದ ದಾರಿಯನ್ನು ಬಲವಾಗಿ ಮುಚ್ಚಿಬಿಟ್ಟಿದ್ದನು. ಅಭಿಮನ್ಯು ಮುಂದೆ ಮುಂದೆ ಹೋಗುತ್ತಿದ್ದಾನೆ. ಈ ಜಯದ್ರಥನಿಂದ ತಮಗಾರಿಗೂ ಮುಂದೆ ಹೋಗುವುದಕ್ಕೆ ಆಗುತ್ತಿಲ್ಲ. ಏನಿದು ವಿಪರ್ಯಾಸ! ಭೀಮನು ಯುಧಿಷ್ಠಿರನ ಜೊತೆ ಸೇರಿ ಹೋರಾಡಿದರೂ ಏನೂ ಪ್ರಯೋಜನವಾಗಲಿಲ್ಲ. ಯಾಕೆಂದರೆ ಕೃಷ್ಣಾರ್ಜುನರು ಜೊತೆಗೆ ಇಲ್ಲದಿರುವಾಗ ಪಾಂಡವರನ್ನು ತಡೆದು ನಿಲ್ಲಿಸುವುದು ಶಂಕರನ ವರದಿಂದಾಗಿ ಜಯದ್ರಥನಿಗೆ ಸಾಧ್ಯವಾಯಿತು. ಏನೂ ಮಾಡಲಾಗದ ಪಾಂಡವರಿಗೆ ಪ್ರಸಂಗದ ಭೀಕರತೆಯ ಅರಿವಾಗಿ ಮಹಾಭಯವು ತಲೆದೋರಿತು.
ಮಗುವನ್ನು ವ್ಯೂಹದೊಳಗೆ ಕಳುಹಿಸಿದ್ದಕ್ಕಾಗಿ ಯುಧಿಷ್ಠಿರನು ತನ್ನನ್ನು ತಾನೇ ಶಪಿಸಿಕೊಳ್ಳುವಂತಾಯಿತು. ಈ ವೀರರನ್ನೆಲ್ಲ ನಂಬಿ ಅವನು ಮೃತ್ಯುವಿನ ಬಾಯಿಯೊಳಕ್ಕೆ ಹೋದಂತಾಯಿತು. ಇವರೆಲ್ಲ ಈಗ ಹೊರಗೆ ಉಳಿದರು, ಅದು ಜಯದ್ರಥನಿಂದ ಸೋತು. ನೀನು ಒಮ್ಮೆ ವ್ಯೂಹದೊಳಗೆ ದಾರಿ ಮಾಡಿಕೊಡು, ಅನಂತರ ಕ್ಷಣ ಮಾತ್ರದಲ್ಲಿ ನಾವು ಒಳನುಗ್ಗಿ ವ್ಯೂಹವನ್ನು ನುಚ್ಚು ನೂರು ಮಾಡಿಬಿಡುತ್ತೇವೆ ಎಂದಿದ್ದನು ಭೀಮ. ಈಗ ಅವನು ಯುಧಿಷ್ಠಿರನನ್ನು ಅದೆಂತಹ ದೈನ್ಯ ದೃಷ್ಟಿಯಿಂದ ನೋಡಿದನೆಂದರೆ ಅಂತರಿಕ್ಷದಲ್ಲಿದ್ದ ದೇವತೆಗಳಿಗೂ ಅಳು ಬರುವಂತಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.